ನಾನು ಅಂದು ನಿನ್ನ ಬಿಡಿಸಿಕೊಂಡು ಬಂದಿದ್ದ ಆ ಅರ್ಜುನ ಎಂದು ನಿನ್ನ ಬದ್ಧ ಬೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ, ಹಿಂದಿನ ಹಸ್ತಿನಾವತಿಗೆ ಮತ್ತೆ ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನಿನ್ನದಗೇರಿದೆ ಬೇರೊಂದು ಬಣ್ಣ. ದಿಕ್ಕು ತಪ್ಪಿದ ಆ ಪಾಂಡವರ.
ಹಾಯ್ ಸ್ನೇಹಿತರೆ, ಸುದ್ದಿ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಈ ನಮ್ಮ ಸುದ್ದಿ ಮೀಡಿಯಾದ ಸಾಧಕರ ಸವಾಲಿನ ಸಂಚಿಕೆಯ ಎರಡನೇ ಸಂಚಿಕೆಯ ವಿಶೇಷ ವ್ಯಕ್ತಿ ಪ್ರಜಾಹಿತ ಸಂರಕ್ಷಣಾ ಟ್ರಸ್ಟ್ ವತಿಯಿಂದ ಕೊಡ ಮಾಡಿರುವ ಕಲರತ್ನ ಪ್ರಗತಿಪರ ರೈತ ಪ್ರಶಸ್ತಿ ಪುರಸ್ಕೃತರಾದಂತಹ ಕೊಟ್ಟೂರು ತಾಲೂಕಿನ ಹೆಳ್ಳ ಗ್ರಾಮದ ಮಾರುತಿಯಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ಸಂದರ್ಶನಕ್ಕೆ ಬರಮಾಡಿಕೊಳ್ಳೋಣ ಬನ್ನಿ. ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ನಮ್ಮ ವೀಕ್ಷಕರಿಗೆ ಕಿರುಪರಿಚಯವನ್ನು ತಿಳಿಸಿರಿ ಸರ್.
ಸರ್, ನಮ್ಮ ಹೆಸರು ತೋಟದ ಮನೆ ಶಿವಜನ್ಮಗ ಮಾರುತಿ ಅಂತಂದು ಹೇಳ್ಬಿಟ್ಟು ಸರ್. ತಮ್ಮ ನಮ್ಮಿಂದ ಏನೇ ಆಗ್ಬೇಕಂತ ಹೇಳಿ ಸರ್.
ಸರ್, ನೀವು ಇತ್ತೀಚಿನ ದಿನಗಳಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಹಾಕಿದ್ದೀರಂತ ಕೇಳ್ಪಟ್ಟಿದ್ವಿ. ಅಂದ್ರೆ ಹಿಂದೆ ಎಲ್ಲ ಸಾಂಪ್ರದಾಯಿಕ ಬೆಳೆಗಳನ್ನು ಹಾಕಿದ್ರಿ ಸರ್ ನೀವು?
ಹಾಕಿದ್ದೀವಿ ಸರ್. ಈಗ 10 ವರ್ಷದ ಹಿಂದೆ ಹಾಕಿದ್ದೀವಿ ಸರ್.
ಹ್ಞೂ
ಮೆಕ್ಕೆಜೋಳ, ಹತ್ತಿ, ಊಟದ ಜೋಳ, ಈರುಳ್ಳಿ, ಶೇಂಗಾ ಎಲ್ಲ ಬೆಳಿತಿದ್ದೀವಿ ಸರ್.
ಹ್ಞೂ ಹ್ಞೂ ಹಾಂ
ಸೂರ್ಯಕಾಂತಿ ಎಲ್ಲ ಬೆಳಿತಿದ್ದೀವಿ ಸರ್.
ಹಾಂ ಹಾಂ
ಮತ್ತು 10 ವರ್ಷದ ಆದ ನಂತರ ಇದು ಬಾಳೆಗೆ ಬಂದೀವಿ ಸರ್.
ಹೌದಾ ಸರ್?
ಫಸ್ಟು ಪಪ್ಪಾಯ ಹಾಕಿದ್ದೀವಿ ಸರ್.
ಹಾಂ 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 ಹಾಂ
ಪಪ್ಪಾಯ ಹಾಕಿದ್ಮೇಲೆ ಬಾಳೆ ಹಾಕಿದ್ದೀವಿ ಸರ್.
ಹಾಂ
ಈಗ ಪಪ್ಪಾಯ ಕಂಟಿನ್ಯೂ ಆಗೈತೆ ಸರ್.
ಸರ್, ನಿಮ್ಮದು ಎಷ್ಟು ಎಕರೆ ಹೊಲ ಇದೆ ಸರ್?
ಸರ್, 14 ಎಕರೆ ಆಗತ್ತೆ ಸರ್.
14 ಎಕರೆ ಹೊಲ ಇದೆ ಸರ್.
ಹ್ಞೂ
ಹಿಂದೆಲ್ಲ ನೀವು ಸಾಂಪ್ರದಾಯಿಕ ಬೆಳೆಗಳ ಅಂದರೆ ಮೆಕ್ಕೆಜೋಳ ಎಲ್ಲ ಹಾಕ್ತಿದ್ರಿ, ಅವನ್ನ ಸಡನ್ಲಿ ಬಿಟ್ಟು ತೋಟಗಾರಿಕೆಗೆ ಬಂದರೆ ಯಾಕೆ ಬಂದ್ರಿ ಸರ್?
ಹೌದು ಸರ್. ಯಾಕೆ ಬಂದ್ವಿ ಅಂದ್ರೆ ಸರ್, ಅಲೆ ಮೆಕ್ಕೆಜೋಳ, ಜೋಳ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಶೇಂಗಾ ಇವು ಎಲ್ಲವೂ ಬೆಳೆದು ಸಾಕಾಗೋದು ಸರ್.
ಬೆಳೆಗಳನ್ನ ಹಾಕ್ತಿದ್ರಿ ಹ್ಞೂ ಹ್ಞೂ ಹ್ಞೂ
ಯಾಕೆ ಸಾಕಾಯ್ತು ಅಂತಂದ್ರೆ ಅದಕ್ಕೆ ಔಷಧಿ ಹೊಡೆಯೋದಾಗೋದಿಲ್ಲ ಸರ್.
ಹಾಂ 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 ಹಾಂ
ಈಗ ಲೇಬರ್ಗಳು ಕರ್ಕೊಂಬರೋಕ್ಕಾಗಲ್ಲ. ಒಂದು ಲೇಬರ್ ಕರ್ಕೊಂಬರ್ಬೇಕಂದ್ರೆ 350-400 ರೂಪಾಯಿ ಕೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಾವು ಇದು ವರ್ಷಕ್ಕೊಂದು ಬೆಳೆ ಮಾಡೋಣ ಅಂತಂದೇಳಿ ಬಂದಿದ್ದೀವಿ ಸರ್.
ಹೌದು ಸರ್. ಈಗ ತೋಟಗಾರಿಕೆ ಬೆಳೆಗಳನ್ನ ಎಷ್ಟು ಎಕರೆಗೆ ತೋಟಗಾರಿಕೆ ಬೆಳೆ ಹಾಕಿದ್ರಿ ಸರ್ ನೀವು?
ಈ ಪೂರ್ತಿ ಈಗ 12 ಎಕರೆ ತೋಟ ಮಾಡಿದ್ದೀವಿ ಸರ್.
ತೋಟ ಮಾಡಿದ್ರಿ?
ಈಗ 12, 13 ಎಕರೆ ಮಾಡಿದ್ದೀವಿ ಸರ್.
ಹಾಂ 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 ಹಾಂ.
ಇನ್ನೆರಡು ಎಕರೆ ಊಟದ ಜೋಳ ಹಾಕಿದ್ದೀವಿ ಸರ್.
ಈ ತೋಟಗಾರಿಕೆ ಬೆಳೆಗೆದಾಗ ಯಾವ್ಯಾವ ಹಾಕಿದ್ರಿ ಸರ್ ಬೆಳೆಗಳನ್ನು?
ಈ ಬಾಳೆ ಒಳಗೆ ಅಡಿಕೆ ಹಾಕಿದ್ದೀವಿ ಸರ್.
ಹಾಂ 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 ಹ್ಞೂ ಮತ್ತೆ ಪಪ್ಪಾಯಿ ಮತ್ತೆ?
ಅಡಿಕೆ ಚೆನ್ನಾಗೈತಿ. ಮತ್ತು ಪಪ್ಪಾಯ ಹಾಕಿದ್ದೀವಿ ಸರ್. ಪಪ್ಪಾಯ ಒಳಗೆ ಅದಕ್ಕೆ ದಾಳಂಬ್ರಿ ಹಾಕ್ಬೇಕಂತಂದು ಈಗ ಎಸ್ಟಿಮೇಟ್ ಹಾಕಿದ್ದೀವಿ ಸರ್.
ಹೌದೇನು ಸರ್? ಸರ್, ಈಗ ತೋಟಗಾರಿಕೆ ಬೆಳೆ ಹಾಕಕ್ಕ ಯಾರು ಸರ್ ನಿಮಗೆ ಇನ್ಸ್ಪೈರು?
ಸರ್, ಎಲ್ಲ ಓಡಾಡ್ತೀವಿ ಸರ್. ಈಗ ಈ ಬೆಳೆಗಳಾಗ ಎಲ್ಲ ರೋಷ ಹೋಗ್ಬಿಡುತ್ತೆ ಸರ್ ನಮಗೆ.
ಹಾಂ ಹಾಂ ಹಾಂ
ತೋಟಗಾರಿಕೆ ಮಾಡ್ತಿದ್ರಲ್ಲ ಅವ್ರ ಹತ್ರ ಹೋಗ್ತಿದ್ವಿ ಸರ್ ನಾವು.
ಹೌದೇನು?
ಹೋಗಿ ಅದನ್ನೆಲ್ಲ ಅಡ್ಡಾಡ್ಕೊಂಡು ತಿಳ್ಕೊಂಬಂದು ನಾವು ಹಾಕಿದ್ರೆ ಚೆನ್ನಾಗಿರ್ತೈತೆ ಅಂತಂದೇಳಿ ಮತ್ತೆ ಮಾಡಿದ್ವಿ ಸರ್.
ಹಾಂ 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 ಹೌದೇನು ಸರ್? ಈಗ ತೋಟಗಾರಿಕೆ ಬೆಳೆಗೆ ಅಂದರೆ ಬಾಳೆ ಹಾಕಿದ್ರಿ ಸರ್. ಈಗ ಬಾಳೆ ಹಾಕಕ್ಕ ಎಷ್ಟು ಖರ್ಚಾಗಿದೆ ಸರ್? ಎಷ್ಟು ಎಕರೆ ಬಾಳೆ ಹಾಕಿದ್ರಿ ಸರ್ ನೀವು?
ಸರ್, ಈಗ 4 ಎಕರೆ ಐತೆ ಸರ್ ಈ ಬಾಳೆ.
ಹಾಂ ಹಾಂ.
ಸರ್.
ಪಪ್ಪಾಯಿ ಒಂದು 4.5 ಎಕರೆ ಐತಿ.
ಹೌದೇನು ಸರ್? ಈಗ ಬಾಳೆ ಹಾಕಕ್ಕೆ ಎಷ್ಟು ಖರ್ಚಾಗಿದೆ ಸರ್?
ಬಾಳೆ ಹಾಕಕ್ಕೆ 3 ಲಕ್ಷ ಖರ್ಚಾಯ್ತು.
3 ಲಕ್ಷ ಅಂದರೆ ಎಕರೆಗೆ ಎಷ್ಟಾಗುತ್ತೆ ಸರ್?
ಅದು ಅಡಿಕೆ ಬಾಳೆ ಎಲ್ಲ ಬಂದ್ಬಿಟ್ಟು ಅದು ಇದು 3.5-4 ಲಕ್ಷ ಖರ್ಚಾಯ್ತು ಸರ್.
ಹಾಂ, 4 ಲಕ್ಷ ಖರ್ಚು.
ಎಲ್ಲ ಸಸಿ ಬಂದ್ಬಿಟ್ಟು.
ಹೌದೇನು ಸರ್? ಈಗ ಬಾಳೆ ಎಷ್ಟು ತಿಂಗಳಿದೆ ಸರ್ ಇದು?
ಇದು 2 ವರ್ಷದ ಸರ್, ಅದು ಎರಡನೇ ಬೆಳೆ ಸರ್ ಅದು.
2 ವರ್ಷ ಎರಡನೇ ಬೆಳೆ ಸರ್. ಫಸ್ಟ್ನೇ ವರ್ಷ ಬೆಳೆ ಎಷ್ಟಾಗಿದೆ ಸರ್ ಇದು ಅಮೌಂಟು?
ಫಸ್ಟ್ನೇ ವರ್ಷದ್ದು ಒಂದು 8 ಲಕ್ಷಕ್ಕೆ ಆಯ್ತು ಸರ್.
8 ಲಕ್ಷಕ್ಕೆ ವರ್ಷಕ್ಕೆ ಅಂದರೆ ಬಾಳೆ ಒಂದೇ ಸರ್?
8 ಲಕ್ಷಕ್ಕೆ ಆಯ್ತು. ಬಾಳೆ ಒಂದೇ ಸರ್.
ಹಾಂ ಹಾಂ. ಎಷ್ಟು ಖರ್ಚು ಮಾಡಿದ್ದೀರಿ ಸರ್ ನೀವು ಟೋಟಲ್ ಇದಕ್ಕೆ?
ಅದೇ 5 ಲಕ್ಷ ಖರ್ಚಾಯ್ತು ಸರ್ ಫಸ್ಟ್.
5 ಲಕ್ಷ.
ಮತ್ತು ಡ್ರಿಪ್ ಅಂತ ಅವ ಎಲ್ಲ
ಹಾಂ ಸರ್. ಈಗ ಬಾಳೆಗೆ ಯಾವುದಾದ್ರೂ ಏನಾದ್ರು ರೋಗ ಬಾಧೆ ಏನಾದ್ರು ಬರೋದು ಸರ್?
ಸರ್. ನಾವು 2 ವರ್ಷ ಆಯ್ತು ಇಲ್ಲಿವರೆಗೂ ರೋಗ ಕಂಡಿಲ್ಲ ಸರ್.
ಹಾಂ ಹಾಂ
ಈಗ ರೋಗ ಏನು ಬರಲ್ಲ ಸರ್ ಅದಕ್ಕೆ, ಬಾಳೆಗೆ ರೋಗ ಏನು ಬರಲ್ಲ.
ಹಾಂ ಹಾಂ. ಹೌದೇನು ಸರ್?
ಮತ್ತು ಪಪ್ಪಾಯಿಗೂ ಅಷ್ಟೇ ಸರ್.
ಹಾಂ ಹಾಂ
ಅದ್ರ 15 ನಂಬರ್ ಅಂತಂದು ಹೇಳ್ಬಿಟ್ಟು ಅದು ರೋಗ ಏನು ಬರಲ್ಲ ಸರ್ ಪಪ್ಪಾಯಿ ಒಳಗೆ
ಹಾಂ ಹಾಂ. ಹೌದೇನು? ಹಾಂ, ಅದೇ ಸರ್, ಪಪ್ಪಾಯಿ ಮೊದಲೆಲ್ಲ ಹಾಕಿದ್ರಲ್ಲ, ಎಷ್ಟು ಎಕರೆ ಹಾಕಿದ್ರಿ ಸರ್ ನೀವು ಪಪ್ಪಾಯಿ?
ಸರ್. ಆವಾಗ 4 1 5 9 ಎಕರೆ ಹಾಕಿದ್ವಿ ಸರ್.
9 ಎಕರೆ.
9 ಎಕರೆ.
ಓ, ಅಂದರೆ ಎಷ್ಟು ವರ್ಷ ಬೆಳೆ ಸರ್ ಅದು ಪಪ್ಪಾಯಿ?
ಅದು 1.5 ವರ್ಷದ ಸರ್.
1.5 ವರ್ಷದ.
ನಮ್ಮದು ಅದು ಇಟ್ಕೊಂಡಂಗೆ ಸರ್, ಅದನ್ನ ನಾವು ಹೆಂಗೆ ಕಾಪಾಡ್ಕೊಂತೀವೋ ಆ ಥರ ಇರ್ತದೆ ಸರ್ ಅದನ್ನ.
ಹೌದೇನು ಸರ್? ಹಾಂ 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 ಹಾಂ. ಸರ್, ಈಗ 9 ಎಕರೆ ಪಪ್ಪಾಯಿ ಹಾಕಿದಂದ್ರೆ ಎಷ್ಟು ಲಾಭ ಆಯಿತು, ಎಷ್ಟು ಖರ್ಚಾಯ್ತು ಸರ್ ಅದು ಟೋಟಲು?
ಸರ್ ಅದು 9 ಎಕರೆದು ಅದು ಅಷ್ಟೊಂದು ನಮ್ಗೆ ಮಾಡಿದ ಗಂಟೆ ಬಂತು ಸರ್ ಅದು.
ಹಾಂ ಹಾಂ
ಈಗ <clears throat> 4 ಎಕರೆ ಹಾಕಿದ್ವಿ ಸರ್ ಹೋದ ವರ್ಷ.
ಹಾಂ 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 ಹಾಂ.
ಅದು ಒಂದು 18 ಲಕ್ಷಕ್ಕೆ ಆಯ್ತು ಸರ್.
18 ಲಕ್ಷಕ್ಕೆ.
18 ಲಕ್ಷಕ್ಕೆ ಆಯ್ತು.
ಓಹೋ, ಅಂದರೆ ಇಂಥ ಲಾಭ, ಹೆಚ್ಚಿಗಿನ ಲಾಭ ಅಥವಾ?
ಲಾಭ ಲುಕ್ಷಣ ಎರಡೂ ಇರ್ತದೆ ಸರ್, ಎರಡೂ ಅನುಭವಿಸ್ಬೇಕು ಸರ್ ನಾವು ರೈತರು.
ಹಾಂ. ಓಹೋ, ಆ ರೀತಿಗೆ ಅಂದರೆ.
ಹ್ಞೂ ಈಗ ಲಾಭ ಈಗ ಲಾಸ್ ಆಯ್ತು ಅಂತಂದು ಹೇಳ್ಬಿಟ್ಟು ಮತ್ತೆ ಬೇರೆ ಅದನ್ನ ಕೈ ಬಿಡ್ಬಾರ್ದು ಸರ್.
ಹಾಂ ಹಾಂ ಹಾಂ
ಮತ್ತೆ ಈಗ ಮತ್ತೆ ನಾಟಿ ಮಾಡಿದ್ವಿ ಸರ್. ಈಗ ಮೊನ್ನೆ ಬರೀ ಎಲ್ಲ ಗಾಳಿ ಮಳೆ ಬಂದೆಲ್ಲ ಮುರ್ಕೊಂಡು ಹೋಯ್ತು.
ಹಾಂ ಹಾಂ ಸರ್.
ಅದಕ್ಕೆ ಮತ್ತೆ ಈಗ ರಿಪೀಟ್ ಮಾಡಿದ್ವಿ ಸರ್ ಪಪ್ಪಾಯಿನ.
ಮತ್ತೆ ಅದಕ್ಕೆ ಎಷ್ಟು ಎಕರೆಗೆ ಹಾಕಿ ಸರ್ ಮತ್ತೆ ಈಗ?
ಅದು 4.5 ಎಕರೆ ಸರ್. ಹ್ಞೂ
ಮತ್ತೆ ಹಾಕಿದ್ರೇನು ಸರ್? ಹ್ಞೂ ಹ್ಞೂ. ಈಗ ದಾಳಂಬ್ರಿ ಹಾಕಿದ್ರಲ್ಲ ಸರ್, ದಾಳಂಬ್ರಿಯಲ್ಲಿ ಲಾಭ?
ಅದು 4.5 ಎಕರೆ ಸರ್.
ಹೌದೇನು ಸರ್?
ಹ್ಞೂ ಮಾರಾಟ ಆಯ್ತು ಸರ್.
ಅದರಲ್ಲಿ ಏನಾದ್ರು ಈಗ ಮಾರಾಟ ಮಾಡಿದ್ರಿ ಸರ್?
ಗಿಡ ಕಟ್ ಮಾಡಿಸ್ಬೇಕು.
ಹಾಂ ಹಾಂ ಸರ್.
ಗಿಡ ಕಟ್ ಮಾಡಿಸಿ ಮತ್ತೆ ಕ್ರಾಪ್ ಸೆಟ್ಟಿಂಗಿಗೆ ಹೋಗುತ್ತೆ ಸರ್.
ಹಾಂ ಸರ್, ಅದು ದಾಳಿಂಬ್ರಿಗೆ ಭಾಳ ರೋಗ ಅಂತ ಹೇಳ್ತಾರೆ ಸರ್.
ಆಯ್ತು ಸರ್, ಆಯ್ತು ಸರ್.
ಹೌದೇನು ಸರ್?
ಭಾಳ ರೋಗ ಐತೆ ಸರ್ ಅದು.
ಹಾಂ ಹಾಂ. ಅದಕ್ಕೆ ಸರ್, ನಮ್ಮ ವೀಕ್ಷಕರಿಗೆ ಬಾಳೆಯ ತೋಟದ ಬಗ್ಗೆ ಸ್ವಲ್ಪ ತೋರಿಸ್ಬೇಡಿ ಸರ್ ಬಾಳೆನ.
ಆಯ್ತು ಸರ್, ನೋಡಿರಿ ಫೋನ್
ಸರ್, ಈ ಬಾಳೆ ಎಷ್ಟು ಅಂತರ ಇರ್ತದೆ ಸರ್ ಇದೆಲ್ಲ?
ಸರ್. ಗಿಡದಿಂದ ಗಿಡಕ್ಕೆ 8 ಮಾಡಿದ್ದೀವಿ ಸರ್.
ಹಾಂ ಹಾಂ
ಮತ್ತು ಇದು ಕೂಡ ಗಿಡದಿಂದ ಗಿಡಕ್ಕೆ 8 ಆಗ್ತದೆ ಸರ್. ನಡಕ್ಕೆ ಒಂದೊಂದು ನಾಟಿ ಮಾಡಿದ್ದೀವಿ ಸರ್ ಬಾಳೆನ.
ಹಾಂ ಹಾಂ ಹಾಂ
ಇದು ಇನ್ನೊಂದು ಈ ಬೆಳೆ ತಕೊಂಡು ಕಟಿಂಗ್ ಮಾಡಿಬಿಡೋದು ಸರ್.
ಹಾಂ. ಸರ್, ಇದು ಒಂದು ಬಾಳೆ ಎಷ್ಟು ಗೊನೆ ಬೀಳುತ್ತೆ ಬಿಡುತ್ತೆ ಸರ್ ಇದು?
ಹ್ಞೂ ಇದು ಒಂದೇ ಗಿಡಕ್ಕೆ ಒಂದೇ ಗೊನೆ ಸರ್ ಅದು ಬಿಡೋದು.
ಹೌದೇನು ಸರ್?
ಹ್ಞೂ
ಅಂದ್ರೆ ಕಟ್ ಹಿಂದ್ ವರ್ಷನೂ ಬಿಟ್ಟಿದೆ ಅಲ್ಲ ಸರ್, ಬಿಟ್ಟಿತ್ತ?
ಸರ್. ಇನ್ನೊಂದು ಇರ್ತದೆ ಸರ್, ಇನ್ನೊಂದು ಇದು ಇನ್ನು ಬಗಲ್ ಗುನಿ ಅಂತಂದು ಮರಿ ಸರ್ ಇದು.
ಓಹೋ. ಹಾಂ ಹಾಂ. ಅಂದ್ರೆ ಇದನ್ನ ಮೊದಲನೇದೆಲ್ಲ ಕಟ್ ಮಾಡಿಬಿಡ್ತೀರಾ, ಆಮೇಲೆ ಇದೆಲ್ಲ ಮರಿ ಅನ್ನೋ ರೀತಿ ಇದು ಬೆಳಿತೈತಲ್ಲ ಸರ್?
ಹ್ಞೂ ಹಾಂ ಇನ್ನೊಂದು. ಹ್ಞೂ ಸರ್, ಹ್ಞೂ ಸರ್. ಬೇಕಂತಂದ್ರೆ ಇದನ್ನ ಬಿಟ್ಕೋಬೋದು ಸರ್. ನೋಡಿ ಸರ್, ಅದನ್ನ ಇನ್ನೊಂದು ನಮ್ಗೆ ಬ್ಯಾಡ ಅಂತಂದ್ರೆ ಪೂರ್ತಿ ಕಟಿಂಗ್ ಮಾಡಿಬಿಡೋದು.
ಓಹೋ, ಈ ರೀತಿಗೆ. ಹಾಂ, ಕಟ್ ಮಾಡ್ಬೋದು. ಎಷ್ಟು ವರ್ಷ ಸರ್ ಇದು ಆಯಾಸ ವರ್ಷ ಬೆಳೆ?
ಇದು ವರ್ಷದ ಬೆಳೆ ಸರ್, ವರ್ಷದ ಬೆಳೆ.
ಹಾಂ ಸರ್. ಈಗ ಅಡಿಕೆಗೆ ಏನು ಎಫೆಕ್ಟ್ ಆಗಲ್ಲ ಏನು ಸರ್ ಇದು ಹಾಕಿದ್ರೆ?
ಏನಾಗಲ್ಲ ಸರ್ ಅದು. ಈಗ ತೆಗೆದು ಬಿಡ್ತೀವಲ್ಲ ಸರ್, ತೆಗೆದ ಮೇಲೆ ಆಯ್ತು
ಹಾಂ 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 ಸರ್. ಇದಕ್ಕೆ ಈ ಬಾಳೆಗೂ ಈ ಬಾಳೆಗೂ ಎಷ್ಟು ಅಂತರ ಇದೆ ಸರ್ ಟೋಟಲ್?
ಸರ್. ಗಿಡದಿಂದ ಗಿಡಕ್ಕೆ 8, ಸಾಲಿಂದ ಸಾಲಿಗೆ 8 ಸರ್.
ಹಾಂ ಹಾಂ. ಹೌದೇನು ಸರ್?
ಹ್ಞೂ ಸರ್.
ಸರ್, ಈಗ ಒಂದು ಗೊನೆ ಬಾಳೆಗೆ ಎಷ್ಟು ಬೆಲೆ ಇದೆ ಸರ್ ಅಮೌಂಟು?
ಸರ್ ಈಗ ರೇಟ್ ಬಿದ್ದ ಸರ್. ಇದು ಹಿಂದ್ಗರ್ಸ ಚೆನ್ನಾಗಾಯ್ತು, 450 ರೂಪಾಯಿ ಒಂದು ಗೊನಿ ಹೋಗಿತ್ತು ಸರ್.
ಹಾಂ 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 ಹಾಂ
300, 350, 400 ತನಕ ಒಂದು ಗೊನಿ ಹೋಗಿತ್ತು ಸರ್.
ಹಾಂ ಹಾಂ.
ಈಗ ಇದು G9 sir ಇದು.
ಈ ಸರ್ ಇದು ಬಾಳೆ ಹೆಸರು ಏನು ಸರ್ ಇದು? G9 ಸರ್.
ಹ್ಞೂ ಸರ್.
ಇದು ಬಾಳೆ ರಸಬಾಳೆಯಾ ಅಥವಾ ಏಲಕ್ಕಿ ಬಾಳೆ ಅಂತಾರಲ್ಲ ಸರ್?
ಇದು ಪಚ್ಚಿ ಬೇಳೆ ಅಂತಾರೆ ಸರ್, ಇದಕ್ಕೆ ಪಚ್ಚಿ ಬೇಳೆ ಅಂತಾರೆ.
ಹಾಂ ಹಾಂ ಹಾಂ,
ಆ ಕಡೆ ಇದೈತೆ ಸರ್, ಏಲಕ್ಕಿ ಬೆಳೆ ಐತೆ ಸರ್.
ಏಲಕ್ಕಿ ಬಾಳೆ ಇದೆ. ಹಾಂ ಹಾಂ. ರೇಟ್ ಒಂದೇ ರೇಟ್ ಏನು ಸರ್? ಏನಾರ ಚೇಂಜ್?
ಅದಕ್ಕೆ 50 ರೂಪಾಯಿ ಐತೆ ಸರ್ ಈಗ ರೇಟ್.
ಅದು ಕೆ ಜಿಗೆ 50 ರೂಪಾಯಿ.
ಹಾಂ, ಕೆ ಜಿಗೆ 50 ರೂಪಾಯಿ.
ಇದು ಸರ್?
ಇದು 5 ರೂಪಾಯಿಗೆ ಕೇಳಕತ್ತಾರ ಸರ್ ಇವಾಗ.
ಓ, ಅಂದರೆ ಭಾಳ ಲಾಸ್ ಆಗಿದೆ ಅಂತ ಲೆಕ್ಕ.
ಹಾಂ ಸರ್, ಬರ್ರಿ ಸರ್.
ಹಾಂ
ಆ ಕಡೆ.
ಸರ್, ಈಗ ಬಾಳೆಗೆ ಯಾವುದೇ ರೀತಿಗೆ ರೋಗ ಬಾಧೆ ಏನಾಗಲ್ಲ ಸರ್ ಈ ಥರ?
ರೋಗ ಇಲ್ಲಿವರೆಗೆ ಅಂತೂ ರೋಗ ಇದ್ದಿಲ್ಲ ಸರ್.
ಹಾಂ ಹಾಂ ಹಾಂ,
ಇನ್ನೆಲ್ಲ ಈ ಬಾಳೆಹಣ್ಣಿನ ರೋಗ ನಾವೇನು ಔಷಧಿ ಹೊಡೆದಿಲ್ಲ ಸರ್ ಇಲ್ಲಿವರೆಗೆ.
ಹೌದೇನು ಸರ್?
ಆರ್ಗ್ಯಾನಿಕ್ ಮಾಡಿದ್ವಿ ಸ್ವಲ್ಪ
ಹಾಂ ಸರ್, ಇದು ಈ ಥರ ಗೂಟ ಹಾಕಿದಾರಲ್ಲ, ಕಾರಣ ಏನು ಸರ್ ಇದು ಹಾಕಕ್ಕೆ?
ಸರ್. ವಜ್ಜಿ ಸರ್, 45-50 ಕೆಜಿ ಗೊನಿ ಇರ್ತದೆ ಸರ್ ಇದು.
ಹಾಂ ಹಾಂ ಹಾಂ,
ಮತ್ತೆ ಬಿಟ್ಟರೆ ಗಾಳಿಗೆ ಬಿದ್ದು ಬಿಡ್ತದೆ ಸರ್.
ಓ, ಗಾಳಿ ಬೀಳ್ತದೆ ಅಂತೇಳಿ.
ಹ್ಞೂ
ಹಾಂ ಸರ್, ಈಗ ಹೆಚ್ಚಿನ ಮಳೆ ಗಾಳಿ ಬಂದು ಏನೆಲ್ಲ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ ಏನು ಸರ್ ಇದು?
ಆಗೈತೆ ಸರ್, ಇವು ಆಗೈತಿ, ಎಲ್ಲ ಬಿದ್ದೈತಿ.
ಹೌದು
ಮುಂಗಾರು ಎನಿಗೆಲ್ಲ ಭಾಳ ಬಿದ್ದುಬಿಟ್ಟು ಸರ್ ಗೊನೆ.
ಹೌದು ಸರ್, ಲಾಸ್ ಆಗಿರೋದು ಇದೆ ಅಲ್ಲ ಸರ್ ಇದರಲ್ಲಿ?
ಹ್ಞೂ ಹ್ಞೂ ಸರ್.
ಆಲ್ರೆಡಿ ಹೇಳಿದ್ರಿ. ಈ ಅಡಿಕೆಗೂ ಈ ಬಾಳೆಗೂ ಎಷ್ಟು ಅಂತರ ಇದೆ ಸರ್?
ಸರ್ 4-4 ಅಡಿ ಐತಿ ಸರ್ ಅದು ಅಡಿಕೆಯಿಂದ ಬಾಳೆಗೆ.
4 4. ಹಾಂ ಹಾಂ ಸರ್,
ಮತ್ತೆ ಅಡಿಕೆಗೆ 8 ಅಡಿ ಐತಿ ಸರ್.
8 ಅಡಿ.
ಹ್ಞೂ ಸರ್, 8 ಅಡಿ ಐತಿ ಸರ್ ಅದು.
ಈ ಬಾಳೆಗೂ ಆ ಬಾಳೆಗೆ ಸರ್ 8 ಅಡಿ ಇದೆ.
ಬಾಳಿಂದ ಬಾಳಿಗೆ 8, ಅಡಿಕೆಯಿಂದ ಅಡಿಕೆಗೆ 8.
ಹಾಂ ಹಾಂ, ಒಂದು ಅಡಿಕೆ ಇದು ಬಾಳೆದು ಒಂದೇ ಗೊನೆ ಏನು ಸರ್ ಬಿಡೋದು ಇದು?
ಹ್ಞೂ ಸರ್, ಒಂದೇ ಗೊನೆ.
ಓ, ಅಂದರೆ ವಜ್ಜೆ ಆದಂದ್ರೆ ಇದು ಈ ಥರ ಆ ಥರ ಇದು ಮಾಡ್ತೀರಲ್ಲ ಸರ್ ನೀವು?
ಹ್ಞೂ ಸರ್, ಕಟ್ಟಿಗೆ ಕೊಡ್ತೀವಿ ಕಟ್ಟಿಗೆ
ಹಾಂ ಹಾಂ. ಈ ಬಾಳೆ ನೈಸ್ ಇರೋ ಕಾರಣ ಏನು ಸರ್? ಏನಾದ್ರು ಮಾಹಿತಿ ಗೊತ್ತಾ ಸರ್ ಇದ್ರ ಬಗ್ಗೆ?
ಸರ್. ನಾವೇನು ಆರ್ಗ್ಯಾನಿಕ್ ಮಾಡಿರೋ ಸರ್, ಗೊಬ್ಬರ ಹಾಕಿ ನಾವಂತೂ ಇದನ್ನ ಆರ್ಗ್ಯಾನಿಕ್ ಬಿಟ್ಟು ಕೆಮಿಕಲ್ಸ್ ಏನು ಮಾಡಿಲ್ಲ ಸರ್.
ಹಾಂ ಹಾಂ ಹಾಂ, ಕೆಮಿಕಲ್ ಏನು ಮಾಡಿಲ್ಲ. ಹೌದು
ಹ್ಞೂ
ಸರ್, ವರ್ಷಕ್ಕೆ ಎಷ್ಟು ಬೆಳೆ ಇದು ಮಾಡ್ಬೋದು ಸರ್? ಅಮೌಂಟ್ ಎಷ್ಟು ಆಗ್ಬೋದು?
ಈಗ 2 ವರ್ಷ ಹಾಕಿವಿ ಸರ್, 2 ಬೆಳೆ ತಗೊಂಡಿದ್ದೀವಿ ಈಗ.
ಹಾಂ ಹಾಂ, ಹೌದೇನು ಸರ್? ಹಾಂ, ಒಳ್ಳೆ ಚೆನ್ನಾಗಿದೆ ಸರ್.
ಹ್ಞೂ ಸರ್. ಹ್ಞೂ
ಬರ್ರಿ ಸರ್, ತೋಟಗಳು ತೋರ್ಕೊಂಡ್ ಬನ್ನಿ ಸರ್. ಸರ್, ಇದನ್ನೇನಾಳೆ ಊಟಕ್ಕೆ ಎಲ್ಲಿಗೆ ಬಳಸ್ತಾರಲ್ಲ, ಇದು ಏನು ಸರ್ ಇದು ಬಾಳೆ?
ಹ್ಞೂ ಹ್ಞೂ ಬಳಸ್ತಾರೆ ಸರ್, ಬಳಸ್ಬೋದು.
ಹಾಂ, ಹೌದೇನು ಸರ್?
ಒಯ್ತಾರೆ, ಭಾಳ ಮಂದಿ ಒಯ್ದಿದ್ದಾರೆ ಸರ್. ಹ್ಞೂ
ಎಷ್ಟು ಕೆ ಜಿಗಟ್ಟಲೆ ಕೊಡ್ತೀರಾ ಸರ್? ಯಾವ ರೀತಿ?
ನಾವು ಹಂಗೇನು ದುಡ್ಡು ತಗೊಂಡಲ್ಲ ಸರ್, ಉಚಿತವಾಗಿ ತಗೊಂಡು ಹೋಗ್ತಾರೆ ಸರ್.
ಹಂಗೆಲ್ಲ ಉಚಿತವಾಗಿ ಇದು? ಹಾಂ, ಇದೇ ಬಾಳೆ ಏನು ಸರ್ ಊಟ ಮಾಡ್ತಾರೆ ಅದು?
ಹಾಂ ಹ್ಞೂ ಸರ್, ಹ್ಞೂ ಸರ್.
ಹಾಂ, ಊಟಕ್ಕೆ ಬಳಸ್ತಾರಂತ ಹೇಳಿದ್ರಿ, ನೀವು ಉಚಿತವಾಗಿ ಕೊಡ್ತೀರಿ, ಆದ್ರೆ ಸಂತೆ ಮಾರ್ಕೆಟಲ್ಲಿ ಬೆಲೆ ಕೊಟ್ಟು ಮಾರಾಟ ಮಾಡ್ತಾರೆ ಸರ್ ಇದ್ರ ಬಗ್ಗೆ?
<laughs> ಸರ್ ಅವರೆಲ್ಲರೂ ತಗೊಂತಾರೆ ಸರ್, ದುಡ್ಡು ತಗೊಂತಾರೆ.
ಹಾಂ
ನಾವು ಇವತ್ತಿನವ್ರಿಗೆ ಇವತ್ತು ದುಡ್ಡು ತಗೊಂತಲ್ಲ ಸರ್. ಅದು ಇದು ಬಿದ್ದೋಗ ಎಲೆ ಸರ್, ಯಾಕೆ ತಗೋಬೇಕು?
ಹಾಂ ಹಾಂ ಸರ್.
ನಾವು ಬೆಳೆದಿದ್ದೀವಿ ರೈತರು, ಇದು ಒಂದು ಸಹಾಯ, ಊಟಕ್ಕೆ ಸಹಾಯ ಮಾಡ್ಬೇಕು ಸರ್.
ಹಾಂ ಹಾಂ,
ನಾವು ರೈತರಾಗಿದ್ದು ದುಡ್ಡು ತಗೋಬಾರ್ದು, ಇಂಥವಕ್ಕೆಲ್ಲ ಯೋಚನೆ ಮಾಡಬಾರ್ದು ಸರ್.
ಹ್ಞೂ. ಈಗ ಈ ಸದ್ಯ ಎಷ್ಟು ಮಂದಿ ತಗೊಂಡು ಹೋಯ್ರ ಸರ್ ಇಲ್ಲಿ ಹಂಗೆ ಉಚಿತವಾಗಿ?
ಈ ಭಾಳ ಜನ ಸಾಕಷ್ಟು ಸುತ್ತಮುತ್ತ ಹಳ್ಳಿ ಎಲ್ಲ ತಗೊಂಡು ಹೋಗ್ಯಾರ ಸರ್.
ಭಾಳ. ಹಾಂ, ಅಂದ್ರೆ ಮದುವೆಗೆ ಕಾರ್ಯಗಳಿಗೆ ಎಲ್ಲ ತಗೊಂಡು ಹೋಗ್ಯಾರ ಸರ್.
ಹ್ಞೂ ಮದುವೆಗೆ ಕಾರ್ಯಕ್ರಮಗಳು ಈ ಕೊಯ್ಯೋದ್ಬಿಟ್ಟ ಕಂದುಗಳು ಕೊಯ್ತೀವಿ ಸರ್.
ಹಾಂ ಹಾಂ
ಅವು ಕಂದುಗಳು ಇದ್ದಾಗ ಬಂದ್ಬಿಟ್ರೆ ಅವರು ಸಾಕಷ್ಟು ತಗೊಂಡು ಹೋಗ್ಬೋದು ಸರ್.
ಹಾಂ, ಹೌದೇನು ಸರ್?
ಸರ್, ಈಗ ಅಡಿಕೆಗೂ ಬಾಳೆಗೂ ನೀರಾವರಿ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿದ್ರಿ ಸರ್ ನೀವು?
ಸರ್, ಇಲ್ಲಿ ಐತ್ ನೋಡ್ರಿ ಸರ್ ಡ್ರಿಪ್, ಇದೇ ಪೈಪ್ ಲೈನ್ ಸರ್ ಇದು.
ಹಾ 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 ಹಾ
ಎರಡು ಸಬ್ ಲೈನ್ ಅದ ಸರ್. ಇಲ್ಲಿಂದ ಇಲ್ಲಿ ಡ್ರಿಪ್ಪಿಗೆ ಹೋಗ್ತೀವಿ ಸರ್ ಅದು.
ಹಾ
ಗುಂಡ್ ಹಾಕಿದೀವಿ ಸರ್, ಇಲ್ಲಿ ಗುಂಡ್ ಐತ್ ನೋಡ್ರಿ ಸರ್.
ಹಾ ಹಾ, ಈ ತರ.
ಹಾಂ, ಗುಂಡ್ ಐತ್ ಸರ್.
ಇದು ಇಲ್ಲಿ ಹನಿ ನೀರಾವರಿ ತರ ಬಾಳೆಗೆ.
ಹಾಂ, ಹ್ಞೂ ಸರ್, ಹನಿ ನೀರಾವರಿ.
ಹಾ ಹಾ
ಈ ನೀರಾವರಿ ಇರೋದ್ರಿಂದ ನೀರು ಉಳಿಸ್ಬೋದು ಸರ್.
ಓ, ನೀರು ಉಳಿಸೋ ಉದ್ದೇಶಕ್ಕೋಸ್ಕರ ಈ ತರ ಹನಿ ನೀರಾವರಿ ಮಾಡಿದಿರಿ ನೀವು.
ಹಾಂ, ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್.
ಸರ್, ಈ ಹನಿ ನೀರಾವರಿ ಬಳಸಿದಿರಲ್ಲ, ಈ ಪೈಪ್ ಎಷ್ಟು ವರ್ಷ ಕಾಲ ಬಾಳಿಕೆ ಬರುತ್ತೆ ಸರ್?
ಸರ್, ಈಗ 10 ವರ್ಷ ಆಯ್ತು ಸರ್ ಕುಂದ್ರಿಸಿ. ಫಸ್ಟ್ ಪಪ್ಪಾಯ ಹಾಕಿದ್ವಿ ಸರ್ ಅಲ್ಲಿ, ಅವಾಗಿಂದ ಏನಾಗಿಲ್ಲ ಸರ್ ಅದು.
ಹಾ ಹಾ ಹಾ
ಅಷ್ಟು ಸುಲಭವಾಗಿ ಏನಾಗಲ್ಲ ಸರ್ ಅದು.
ಎಷ್ಟು ಅಂದ್ರೆ ವರ್ಷದಂತ ಇಷ್ಟು ವರ್ಷ ಅಂತ ಇಲ್ಲ.
ಇಷ್ಟು ವರ್ಷ ಅಂತ ಇಲ್ಲ ಸರ್ ಅದು.
ಹಾ, ಇದು ಬಾಳೆದ್ದು ಎಷ್ಟು ಗೊನೆ ಬೀಳುತ್ತೆ ಸರ್ ಇದು ಬಾಳೆ?
ಚಿಪ್ಪು ಸರ್, ಚಿಪ್ಪು ಕೇಳ್ತಾ ಇದ್ರಿ ಸರ್ ನೀವು.
ಹಾ, ಚಿಪ್ಸ್. ಹಾ, ಚಿಪ್ಸ್ ಚಿಪ್ಸ್.
ಚಿಪ್ಪದು 14ರಿಂದ 15 ಚಿಪ್ಪು ಬರ್ತದೆ ಸರ್ ಅದು.
ಹೌದೇನು ಸರ್?
ಹ್ಞೂ ಸರ್.
ಸರ್, ಇದು ಹನಿ ನೀರಾವರಿಗೆ ಎಲ್ಲಿಂದ ಕಲೆಕ್ಷನ್ ಕೊಟ್ಟಿರಿ ಸರ್ ಮೋಟ್ರದ್ದು?
ಸರ್, ಇಲ್ಲೇ ಐತೆ ಸರ್ ಮೋಟ್ರು, ಬೋರ್ವೆಲ್ ಇಲ್ಲೇ ಐತೆ ಸರ್.
ಹಾಂ ಹಾಂ, ಇಲ್ಲಿಂದ ಪೈಪ್ಲೈನ್ ಮಾಡಿದಿರಾ ನೀವು?
ಹ್ಞೂ ಸರ್, ಇದು ಬೋರ್ವೆಲ್.
ಹಾಂ, ಇಲ್ಲಿಂದ ಪೈಪ್ಲೈನ್ ಮಾಡಿ.
ಆ ಕಡೆ ಫಿಲ್ಟರ್ ಕುಂದ್ರಿಸಿವಿ ಸರ್ ಅಲ್ಲಿ.
ಹಾಂ ಹಾಂ, ಅಲ್ಲಿಂದ.
ಅಲ್ಲಿಂದ ನಾವೇನೋ ಬಿಡ್ಬೋದು ಇದ್ರ ಕಾರ್ಗೆ ಏನಾರ ಮೆಡಿಸಿನ್ ಕಲಿಸಿದ್ರಕ್ಕ.
ಓಹೋ, ಅಂದ್ರೆ ನೀವು ಹನಿ ನೀರಾವರಿ ಒಳಗ ಇದು.
ಹಾಂ, ಅದಕ್ಕೆ ಕೊಡ್ತೀವಿ ಸರ್ ಕಲೆಕ್ಷನ್ ಅಲ್ಲಿ ಡ್ರಮ್ಮಿಗೆ ನೀರು ಬಿಟ್ಟು.
ಹೌದಾ? ಅಂದ್ರೆ ನೀವು ಹಿಂಗ ಬಂದು ಯಾವ್ದು ಚರಿಗೆ ತಗೊಂಡು ಹಾಕ್ತಾರಲ್ಲ, ಆ ರೀತಿ ಏನ್ ಹಾಕೋದಿಲ್ಲ.
ಇಲ್ಲ ಇಲ್ಲ ಸರ್, ಅದು ಹಾಂ
ಅಂದ್ರೆ ಹನಿ ನೀರಾವರಿ ಒಳಗನೆ ಎಲ್ಲ ಸಿಂಪಡಣೆ ಮಾಡ್ತಕ್ಕಂಥ ಔಷಧಿಗಳಾಗಿರ್ಬೋದು, ಆರ್ಗಾನಿಕ್ ಔಷಧಿ ಆಗಿರ್ಬೋದು, ಅದ್ರೊಳಗೆ ಬಿಟ್ಟರೆ ಎಲ್ಲ ಇಡೀ ಹೊಲಕ್ಕೆಲ್ಲ.
ಹಾಂ ಹಾಂ, ಅಲ್ಲೇ ಐತೆ ಬರ್ರಿ ಸರ್, ತೋರಿಸ್ತೀನಿ ಬರ್ರಿ ಸರ್, ಅಲ್ಲೇ ಐತೆ.
ಹಾ ಹಾ ಸರ್, ಆರ್ಗಾನಿಕ್ ಔಷಧಿ ಸಿಂಪಡಣೆ ಮಾಡ್ತಕ್ಕಂಥ ಫಿಲ್ಟರ್ ಐತಂದ್ರೆ ಸರ್ ಎಲ್ಲಿ ಸರ್ ಅದು?
ಆ ಫಿಲ್ಟರ್ ತಗೊಬರ್ರಿ ಸರ್. ಇದೆ ನೋಡಿ ಸರ್, ಇದೆ.
ಸರ್, ಯಾವ ರೀತಿಯಾಗಿ ಆರ್ಗಾನಿಕ್ ಔಷಧಿ ಹಾಕ್ತಿದೆ, ಯಾವ ರೀತಿಯಾಗಿ ಗೊಬ್ಬರಗಳೆಲ್ಲ ಹೋಗ್ತದೆ ಅನ್ನೋದು ಸ್ವಲ್ಪ.
ಇಲ್ಲಿ ಡ್ರಮ್ ಕುಂದ್ರಿಸಿ ಅಂತೀವಿ ಸರ್.
ಹಾ ಹಾ ಹಾ
ಇಲ್ಲಿ ಡ್ರಮ್ 200 ಲೀಟ್ರಿನ ಡ್ರಮ್ ಇರ್ತದಲ್ಲ ಸರ್, ಅದ್ರಾಗೆಲ್ಲ ಏನೇ ಕಲಸ್ಬೋದು ನಾವು ಆರ್ಗ್ಯಾನಿಕ್ ಒಟ್ಟು ಕಲಿಸ್ಕೊಂಡು ಈ ಡ್ರಮ್ ಮೂಲಕ ಇದು ಎಂಚುರಿ ಸರ್ ಇದು.
ಹಾ, ಆರ್ಗಾನಿಕ್. ಹ್ಮ್ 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 ಹಾ, ಈ ತರ.
ಹಾಂ, ಎಂಚುರಿ ಇಲ್ಲಿ ಆನ್ ಮಾಡಿಬಿಟ್ಟು ಇದ್ರಾಗ ಎಂಚುರಿ ಇದ್ರಾಗ ಆಫ್ ಮಾಡ್ಕೊಂಡು ಇದನ್ನ ಓಪನ್ ಮಾಡಿಬಿಟ್ರೆ ಇದ್ರೊಳಗೆ ಎಳಿತಿರ್ತದೆ ಸರ್ ನೀರು.
ಹ್ಮ್ ಹಾ ಹಾ ಸರ್. ಹಾ ಹಾ, ಅಂದ್ರೆ ಈ ಫಿಲ್ಟರ್ ತರ ಎಳೆದಂಗ.
ಮಿಷಿನ್ ಹಾಂ ಎಳಿತದೆ ಸರ್.
ಹಾ ಹಾ,
ಇದ್ರೊಳಗೆ ಎಲ್ಲ ಪೂರ್ತಿ ಎಲ್ಲ.
ಇಡೀ ಗಿಡಕ್ಕೆಲ್ಲ ಸಿಂಪಡಣೆ ಮಾಡ್ತಕ್ಕಂಥದ್ದು.
ಹ್ಞೂ ಸರ್, ನಾವು ಗೇಟಲ್ಲಿ ತಿರಿದೀವಿ ಸರ್ ಅಲ್ಲೇ ಎಲ್ಲ ಎಷ್ಟೆಷ್ಟು ಆನ್ ಮಾಡಿರ್ತೀವಿ ಅದಕ್ಕೆಲ್ಲದಕ್ಕೂ ಹೋಗ್ತದೆ ಸರ್ ಅದು.
ಹಾ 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 ಹಾ, ಓ, ಒಳ್ಳೆ ಐಡಿಯಾ ಬಿಡಿ ಸರ್ ಇದೆಲ್ಲ.
ಹ್ಞೂ, ಐಡಿಯಾ ಏನು ಸರ್, ಎಲ್ಲ ರೈತರು ಹಂಗ ಮಾಡ್ತಾರೆ, ನಾವೇನು ಫ್ರೆಶ್ ಅಲ್ಲಲ್ಲ ಸರ್.
ಹಾ ಅಲ್ಲ, ಈ ಸದ್ಯ ಕೊಟ್ಟೂರು ತಾಲೂಕಿನ ಈ ಹಳ್ಳ ಗ್ರಾಮದಲ್ಲಿ ವಿಶೇಷವಾಗಿ ನಾನು ಕೇಳಿರೋ ಪಟ್ಟಿಗೆ ಇದೇ ರೀತಿಯಾಗಿ ಔಷಧಿ ಸಿಂಪಡಿಸತಕ್ಕಂಥ ಏಕೈಕ ವ್ಯಕ್ತಿ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಈಗ ಈ ಪೂರ್ತಿ ಇದಕ್ಕೆ ಬಂದ್ಬಿಟ್ಟಾರ ಸರ್ ಈಗ. ಹಾಂ, ಹ್ಞೂ ಸರ್, ಅದಾರ ಸರ್, ಈಗ ಮಾಡ್ತಿದಾರೆ ಸರ್ ಎಲ್ಲ ರೈತರು.
ಹಾ ಹಾ, ಇತ್ತೀಚಿನ ದಿನಗಳೆಲ್ಲ ಮಾಡ್ತಾ ಇದ್ದಾರೆ ಸರ್.
ಈಗ ಲೊಟ್ನಿಕೇರಿಯಲ್ಲಿ ಅಲ್ಲೆಲ್ಲ ಮಾಡಿದಾರ ಇಲ್ಲಿ.
ಅದೇ ಸರ್, ಇಲ್ಲಿವರೆಗೂ ತೋಟವನ್ನು ಸುತ್ತರಿದಾಯ್ತು, ನಮಗೆ ಹಸಿವಾಗಿದೆ, ಬಾಳೆಹಣ್ಣು ಸಿಗಬಹುದಾ?
ಏ ಅದಕ್ಕೆ ಬರ್ರಿ ಸಾ, ಭಾಳ ಅದಾವು ತಿನ್ನನ್ರಿ. ಬರ್ರಿ ಸರ್, ಬರ್ರಿ ಸರ್. ಏನು
ಏನ್ ಸಖತ್ತಾಗ್ಯದವಲ್ಲ ಸರ್?
ಏ, ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿ ಬರ್ತದೆ.
ಸರ್, ಗಿಡದಲ್ಲಿ ಹಣ್ಣು ಆಗ್ತಾವೇನು ಸರ್ ಇವು?
ಹ್ಞೂ ಸರ್, ಏಜ್ ಆತಂತಂದ್ರೆ ಆಗ್ತಾವೆ ಸರ್.
ಹಾಂ ಸರ್, ಈಗ ಹಾಂ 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 ಸರ್, ಈಗ ಬಾಳೆಹಣ್ಣು ಗೊನ್ನಿನ ಕಡ್ದು ಮಂಡಿಗೆ ಹಾಕ್ತಾರಲ್ಲ ಸರ್, ಇದೇನು ಮಾಹಿತಿ ಗೊತ್ತೇನು ಸರ್ ನಿಮಗೆ?
ಅವರು ಗಡನ ಕಟ್ ಮಾಡಲಿಲ್ಲ ಅಂದ್ರೆ ಆಗ್ತಾವೆ ಸರ್. ಹ್ಞೂ, ತಗೊಂಡು ಹೋಗ್ತಾರೆ ಸರ್.
ಹಾಂ, ಅದ್ರ ಬಗ್ಗೆ ಅಲ್ಲಿ ಏನಾರ ಇದು ಮಾಡೋದು?
ಅಲ್ಲಿ ಬಟ್ಟಿಗೆ ಹಾಕ್ಯಂತಾರೆ ಸರ್ ಅವರು. ಮಾಡ್ತಾರೆ ಸರ್ ಅವರು ಹೆಂಗೆ ಹೆಂಗೆ ಮಾಡ್ತಾರ ಮಾಡ್ತಾರ.
ಹಾಂ ಹಾಂ, ಅಂದರೆ ನಿಮ್ದು ಕಡ್ದು ಕೊಡೋದು ಒಂದೇ.
ಕೊಡೋದು ನಮ್ಮ ಜವಾಬ್ದಾರಿ ಸರ್.
ಹಾಂ ಸ್ನೇಹಿತರೆ, ಇಂಥ ಬಾಳೆಹಣ್ಣಿನ ಇಡೀ ಗೊಣಿ ಬೇಕಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.